ನಮ್ಮ ಮನೆಯ ಪೂಜಾ ಮಂದಿರದಲ್ಲಿ ಯಾವ ವಸ್ತು ಇರಬೇಕು ನಮಗೆ ಪರಿಪೂರ್ಣ ಲಕ್ಷ್ಮಿ ಅನುಗ್ರಹ ಸಿಗಲು, ಸುಖ ಶಾಂತಿ ನೆಮ್ಮದಿ ಸಿಗಲು ಎಂಬುದನ್ನು ತಿಳಿಯೋಣ. ಮುಖ್ಯವಾಗಿ ಮನುಷ್ಯನ ಶರೀರಕ್ಕೆ ಗುಂಡಿಗೆ ಎಷ್ಟು ಮುಖ್ಯವೋ ಅಷ್ಟೇ ಮನೆಗೆ ದೇವರ ಕೋಣೆ ಕೂಡ ಬಹಳ ಮುಖ್ಯ. ಒಂದು ಅತಿ ಮುಖ್ಯವಾಗಿ ಇಡಬೇಕಾದ ವಸ್ತು ಭಗವದ್ಗೀತೆ. ತಪ್ಪದೆ ಮುಖ್ಯವಾಗಿ ಇಡಬೇಕು. ಬರೀ ಇಟ್ಟರೆ ಸಾಲದು, ಕನಿಷ್ಠ ಪಕ್ಷ ದಿನಕ್ಕೆ ಒಂದು ಪುಟವಾದರೂ ಓದಬೇಕು, ಪೂಜೆ ಮಾಡಬೇಕು. 2. ನವಿಲುಗರಿ. ನರದೋಷ ಅಶಾಂತಿ ತೊಲಗಿಸಲು ಮುಖ್ಯವಾಗಿ ನವಿಲುಗರಿ ಇಡಲೇಬೇಕು. ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀಕೃಷ್ಣ ದೇವರಿಗೆ ತುಂಬ ಇಷ್ಟವಾದ ವಸ್ತುವಾಗಿದೆ. ಖಂಡಿತವಾಗಿಯೂ 3 ನವಿಲುಗರಿಯನ್ನು ದೇವರ ಕೋಣೆಯಲ್ಲಿ ಇಡಲೇಬೇಕು. ಇದರಿಂದ ಭಗವಂತ ಆಶೀರ್ವಾದ ಸದಾ ಇರುತ್ತದೆ. 3. ಗೋಮಾತಾ ವಿಗ್ರಹ. ಕರುವಿಗೆ ಹಾಲು ಕುಡಿಸುತ್ತಿರುವ ವಿಗ್ರಹ ಇಟ್ಟರೆ ಬಹಳ ಒಳ್ಳೆಯದು. ಸಕಲ ದೇವತೆಗಳು ನೆಲೆಸಿದ್ದಾರೆ. ಸಕಲ ಶುಭ ಕಾರ್ಯಗಳು ನಡೆಯಲು, ಸದಾ ಲಕ್ಷ್ಮೀ ತಾಯಿಯ ಅನುಗ್ರಹ ಸಿಗಲು ಖಂಡಿತವಾಗಿಯೂ ಇಟ್ಟು ಪೂಜೆ ಮಾಡಬೇಕು. 4. ಛತ್ರಿ, ಪುಟ್ಟ ಛತ್ರಿ ಮತ್ತು ಚಾಮರ, ಪುಟ್ಟ ಚಾಮರ. ಪ್ರತಿನಿತ್ಯ ಪೂಜೆ ಮಾಡುವಾಗ ಚಾಮರ ಉಪಯೋಗಿಸುತ್ತಾ ಪೂಜೆ ಮಾಡಿದರೆ ದೇವರಿಗೆ ಉಪಚಾರ ಮಾಡಿದಂತೆ. ಇದರಿಂದ ಮನೆಯಲ್ಲಿ ದೈವ ಕಳೆ, ದೈವಶಕ್ತಿ ಹೆಚ್ಚಾಗುತ್ತದೆ. ಮನೆಯಲ್ಲಿ ದೈವಬಲ ಕೂಡ ಅಧಿಕವಾಗುತ್ತದೆ. ದಕ್ಷಿಣಾವರ್ತಿ ಚಕ್ರ, ಸಣ್ಣ ಶಂಕು ಇಟ್ಟರೆ ಬಹಳ ಒಳ್ಳೆಯದು. ಇದರಿಂದ ಸಾಲಿಗ್ರಾಮ ದೇವರ ವಿಗ್ರಹಗಳಿಗೆ ಅಭಿಷೇಕ ಮಾಡಿದರೆ ಬಹಳ ಒಳ್ಳೆಯದು. ಬಾಯಿಂದ ಊದುವ ಶಂಖದಿಂದ ಅಭಿಷೇಕ ಮಾಡಬಾರದು. ಯಾವುದೇ ಶಂಖ ನೆಲದ ಮೇಲೆ ಇಡಬಾರದು. 6. ಲಕ್ಷ್ಮೀ ಕವಡೆಗಳು. ಕವಡೆಯ ಹಿಂಭಾಗದಲ್ಲಿ ಸ್ವಲ್ಪ ಅರಿಶಿನ ಬಣ್ಣದಲ್ಲಿ ಇರುತ್ತದೆ, ಅದೇ ಲಕ್ಷ್ಮೀ ಕವಡೆ. ಕನಿಷ್ಠ 9 ಸಣ್ಣ ತಟ್ಟೆಗೆ ಲಕ್ಷ್ಮೀ ಕವಡೆ ಇಡಬೇಕು. ಈ ರೀತಿ ಇಟ್ಟರೆ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬರುವುದಿಲ್ಲ, ಅನ್ಯೋನ್ಯವಾಗಿ ಇರುತ್ತಾರೆ, ದಾಂಪತ್ಯ ಬಹಳ ಚೆನ್ನಾಗಿ ಇರುತ್ತದೆ. 7. ಗೋಮತಿ ಚಕ್ರ. ಇದು ಕೂಡ ಕನಿಷ್ಠ 9 ಇಟ್ಟು ಪೂಜಿಸಬೇಕು. ಗೋಮತಿ ಚಕ್ರವನ್ನು ಪೂಜಿಸಿದರೆ ಪ್ರಪಂಚದಲ್ಲಿ ಇರುವ ಎಲ್ಲ ಗೋವುಗಳನ್ನು ಪೂಜಿಸಿದಷ್ಟು ಫಲ ಸಿಗುತ್ತದೆ. ಇದು ಲಕ್ಷ್ಮೀ ದೇವಿಗೆ ಬಹಳ ಇಷ್ಟವಾದ ವಸ್ತು, ಮಹಾಶಕ್ತಿ ಇರುತ್ತದೆ. ಸಮುದ್ರದಲ್ಲಿ ಸಿಗುವ ಎಲ್ಲ ಪವಿತ್ರ ವಸ್ತುಗಳು ಲಕ್ಷ್ಮೀ ದೇವಿಗೆ ನೇರವಾಗಿ ಸಂಪರ್ಕ ಹೊಂದಿರುತ್ತದೆ.
ತಾಯಿಯು ಸಮುದ್ರದಲ್ಲಿ ಜನಿಸಿರುವುದರಿಂದ ಇದೆಲ್ಲ ತಾಯಿಗೆ ಸಹೋದರ ಸಂಬಂಧ ಹೊಂದಿರುತ್ತದೆ. ಆದ್ದರಿಂದ ವಿಶೇಷ ಶಕ್ತಿ ಹೊಂದಿರುತ್ತದೆ. ಇನ್ನು ದೇವರ ಮನೆ ತುಂಬ ಸ್ವಚ್ಛವಾಗಿರಬೇಕು. ಯಾವುದೇ ಅಂಟು ಧೂಳು ಇರಬಾರದು. ಒಂದು ಡಬ್ಬಿಯಲ್ಲಿ 9 ಪಂಚಕರ್ಪೂರ, 9 ಏಲಕ್ಕಿ, 9 ಲವಂಗ ಈ ರೀತಿ ಇದ್ದರೆ ದೈವಿಕ ಶಕ್ತಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.